Guys, welcome back to Mr and Mrs Sai YouTube channel. ಒಂದು ಸ್ವಲ್ಪ ವ್ಲಾಗು ಡಿಲೇ ಆಗಿತ್ತು, ಮಾಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಮಾಡಾಕತ್ತೀನಿ. ಒಂದ್ ಸ್ವಲ್ಪ ಕೆಲಸಗಳಿದ್ವಲ್ಲ, ಅದಕ್ಕಂತೇಳಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಸ್ವಲ್ಪ ಫ್ರೀ ಮಾಡಿಕೊಂಡು ಇವತ್ತು ಪ್ರೇಮನ್ ಬರ್ತಡೇ ಐತಿ. ಸೊ ಬರ್ಡೇ ಸೆಲೆಬ್ರೇಷನ್ ಮಾಡಬೇಕು. ಅವ ಅನ್ಕೊಂಡಾನ ಏನು ಮಾಡಲ್ಲ ಬಿಡು ಅಂತೇಳಿ ಮನ್ಯಾಗ. ಸೊ ಮಾಡಬೇಕು, ಎಲ್ಲರೂ ಸುಮ್ಮನೆ ನಾರ್ಮಲಾಗಿ ಇದೀವಲ್ಲ, ಏನು ಮಾಡಲ್ಲ ಬಿಡು ಅಂತ. ಅಂದ್ರೆ ನಮ್ಮ ಕಡೆ ಬರ್ಡೇ ಅಂದ್ರೆ ಭಾರಿ ಮಾಡಬೇಕು ಅಂತ ನೆಸೆಸರಿ ಆ ಥರ ಇಲ್ಲ, ಅದು ಖುಷಿನೂ ಇಲ್ಲ. ಸುಮ್ಮ ಏನೋ ನಾರ್ಮಲಾಗಿ ಮಾಡಿದ್ರು ಅಷ್ಟೇ, ಮಾಡ್ಲಿಕ್ಕೂ ಅಷ್ಟೇ ಅನ್ನೋ ಲೆಕ್ಕಕ್ಕೆ ಅದೀವಿ ನಮ್ಮ ಮನ್ಯಾಗೆಲ್ಲರೂ. ಸೊ ಬಿಡೋಕ್ಕಾಗಲ್ಲ, ಬರ್ಡೇ ಮಾಡಲೇಬೇಕು. ಸೊ ಈಗ ಅವ್ನಿಗೆ ಗೊತ್ತಿಲ್ಲಾರ್ದಂಗೆ, ಅವ ನನಗೆ ಹೆಂಗೆ ಗೊತ್ತಿಲ್ಲಾರ್ದಂಗೆ ಕೇಕ್ ತಂದಿದ್ದ, ಹಂಗೆ ನಾವು ಗೊತ್ತಿಲ್ಲಾರ್ದಂಗೆ ಹೋಗ್ಬೇಕು ಕೇಕ್ ತರಕ್ಕೆ. ಹೋಗಿ ತಂದು ಬರ್ಡೇ ಮಾಡೋಣ ಗಾಯ್ಸ್. ಈಗ ನಾನು ಸುಂತಾಗ ಚಪ್ಪಲಿಲ್ಲ, ಹರಿದ್ಬಿಟ್ಟವು. ಆ ಜುಡಿಯೋದಾಗ ತೊಗೊಂಡಿದ್ದು ಲಾಸ್ಟ್, ಇಲ್ಲಿ ಗಜ್ಜಿಗೆ ಹರಿದೋಗ್ಬಿಟ್ಟವು. ರೆಡಿಯಾಗಿ ಕೂತ್ಬಿಟ್ಟಾಳ, ಗಾಡಿ ಇಲ್ಲ ಹೋಗ್ಬೇಕಂದ್ರೆ ಇಬ್ಬರು ಸೇರಿ. ಸೊ ಅದಕ್ಕೆ ಪ್ರೇಮು ಹೊರಗೆ ಹೋಗ್ಯಾನ, ಅವ ಬರುತ್ತಾನ ವಾಪಸ್, ಗಾಡಿ ಬರುತ್ತಾನ ಇಲ್ಲೇ. ಅವ ಬಂದ ಮೇಲೆ ಹೋಗೋದು ಇಬ್ಬರು, ಇನ್ನು ಚಪ್ಪಲ್ ಕೊಡ್ಸೋದು.
ಚಾ ಕುಡಿ, ಚಾ ಕುಡಿ ಮೊದಲ ಚಲೋ.
ಟೂರು ನಿನ್ನ ಬಿಸ್ಕೆಟ್ ಬಂದು ನೋಡಲ್ಲ, ಹುಡುಗರು ತಂದ್ರೆ ಬಿಸ್ಕೆಟ್ ನಿನ್ನ ಸಲಾಗ. ಬಿಸ್ಕೆಟ್ ಇರ್ಲಾರ ಚಾ ಕುಡಿತೀನಿ ಕುಡಿಯಲ್ಲ ನಾವು ತಿಂದು. ಬಿಸ್ಕೆಟ್ ತರ್ಸ್ಯಾಳ ಐಶ್ವರ್ಯ ರೈ, ಬಿಸ್ಕೆಟ್ ತಂದು ಕೊಟ್ಟಾಳ ಈಗ.
ನಾವು ಈಗ ಚಪ್ಪಲ್ ತರಕ್ ಹೊಂಟೇವಿ ನೋಡ್ರಿ. ನಮ್ ಮುದ್ದೇಬಿಹಾಳ್ ನೈಟ್ ವ್ಯೂ ಹೆಂಗ್ ಕಾಣತ್, ಮಸ್ತ್ ಕಾಣತೈತಿ. ಲೈಟ್ ಹಾಕಿಸ್ಬಿಟ್ಟಾರಲ್ಲ ಸಾಲಾಗ, ಭಾರಿ ಕಾಣಿಸುತ್ತೆ ನಮ್ ಮುದ್ದೇಬಿಹಾಳ್ ಅಲ್ಲ. ಚಪ್ಪಲ್ ತರಕ್ ಹೊಂಟೇವಿ ಸರ್.
ಚಪ್ಪಲ್ ಅಂಗಡಿ ಬಂದದ.
ಮತ್ ಬೇರೆ ಇಲ್ಲ ಏನ್? ಇದೊಂದ್ ಐತೆ ಆ ಕಡೆ ಹೋಗೋಣ. ಪೆಟ್ರೋಲ್ ಹಾಕ್ಸ್ಕೊಳಕ ಬಂದೀವಿ. ಮೊದಲು ನನ್ನ ಗಂಡ ಇಲ್ಲೇ ಕೆಲಸ ಮಾಡ್ತಿದ್ದ. ಅವನ ದೋಸ್ತರು ಇದ್ದಿರ್ಬೋದು, ಅದಕ್ಕೆ ಮಾತಾಡ್ಕೋತ 20 ತಾಸು ಮಾಡತ್ತ. ನಾನಿಲ್ಲಿ ಚಪ್ಪಲ್ ಇಲ್ಲಾರ ನಿಂತೀನಿ. ಹಿಂಗೆ ಮಾಡ್ತಾ ನೋಡಿ, ಬರೀ ಲೇಟ್ ಲೇಟ್.
ಇದ ಪ್ರೇಮು ಬೇರೆದೊಂದು ಇದ ಕೇಕ್ ಹಾಕೋಣ ಹೆಸರು ಹಾಕ್ಬಿಡು. ಏನು ಜಸ್ಟ್ ಸಿಂಪಲ್ ಆಗಿ ಬರ್ಸ್ಬಿಡು, ಹ್ಯಾಪಿ ಬರ್ಡೇ ಪ್ರೇಮ್ ಅಂತ. ಕರೆಕ್ಟ್ ಆಗೈತಿ. ಜಾಸ್ತಿ ಜಾತ್ರೆ ಬೇಡ. ಎಂಥದ್ದು ನೋಡ, ಇಲ್ಲೇ ಇಟ್ಬಿಟ್ರಲ್ಲ ಡೆಮೋ ಪೀಸ್, ಹೆಂಗೆ ತಗೋತಿ ಅಂತ ನೋಡಿ. ಇಷ್ಟು ಹೋದಾರ ಯಾವ್ದು ಹಾಕೊಂತಿ? ಹಾಕು ಹಾಕು, ಯಾವ್ದ್ರೊಂದು ಹಾಕು. ಇಷ್ಟು ಥರ ನೋಡು, ಹೆಣ್ಮಕ್ಳಿಗೆ ಅಂತೇಳಿ ಅಡ್ವಾನ್ಸ್ ತಂದು ಹೋಗ್ಬಿಟ್ಟಾರ, ಟೆನ್ಷನ್ ಬೇಡ. ಅದನ್ನ ಹಾಕು ಅಲ್ಲಿ ಲಾಸ್ಟ್ ಪಿಂಕ ಬಿಟ್ರೆ ಅದ್ರ ಮಗ್ಲಾಗ ಒಂದು ಐತೆ ನೋಡು.
ಇದ.
ಹಾಂ, ಅದು ನೋಡು.
ಹ್ಞೂ, ಇರ್ಲಿ ಬಿಡು.
ಇದ.
ಹ್ಞೂ, ಎಲ್ಲ ಕಲೆಕ್ಷನ್ ಇಲ್ಲೇ ಬಂದವ ನೋಡಿ ನೀನು. ಅದೊಂದು ಹಾಕು ನೋಡು.
ಇಲ್ಲ.
ಅದು ಹಾಂ, ಯಾವ್ದು ಬೇಕು ನೋಡು, ಎರಡರೊಳಗೆ ಒಂದು ಸೆಲೆಕ್ಟ್ ಮಾಡು.
ಇದು ಹಿಂಗಿರ್ಲೆ ಹಿಂಗ.
ಹಾಂ, ಇರ್ಬೇಕು. ತಿರುಗಿ ಈ ಕಡೆ ಹಿಂಗೆ ತಿರುಗ. ಹ್ಞೂ, ಇನ್ನೊಂದು ಸ್ವಲ್ಪ ದೊಡ್ಡದು ಬೇಕು. ಫೈನಲಿ ಈ ಚಪ್ಪಲ್ ಚೂಸ್ ಮಾಡ್ಯಾಳ.
ನಾ ಮಾಡಿಲ್ಲ, ನೀ ಮಾಡಿ.
600. ಜುಡಿಯೋದಾಗ 450 ಎಷ್ಟೇ ಇರ್ತೈತಿ ಅದು. ನಾ ಚಾಯ್ಸ್ ಮಾಡೀನಿ ಅಂತೇಳಿ ಪಟಕನ ತೊಗೊಂಡಾಳ. ನಿನ್ನ ಮೇಲೆ ಬಿಟ್ಟಿದ್ನಿ ಅಂದ್ರೆ ಚಾಯ್ಸ್ ಮಾಡಕ್ಕೆ ನನಗೆ ಆಟ ಆಡಿಸ್ಬಿಡ್ತಿದ್ಲು. ನೋಡ್ರಿ, ಎಷ್ಟು ಜಲ್ದಿ ಚಾಯ್ಸ್ ಮಾಡೀನಿ, ಚಲೋ ಚಾಯ್ಸ್ ಮಾಡೀನಿ. 600 ರೂಪಾಯಿ ಇವಕ್ಕೆ ಜುಡಿಯೋದಾಗ ಇದೇ ಥರದ ಕ್ವಾಲಿಟಿ ತೊಗೊಂಡಿದ್ರೆ ನಾ 400 ಈಗ ಆಗ್ಬಿಡ್ತಿತ್ತು. ಬಟ್ ಇಲ್ಲಿ ಕಾಸ್ಟ್ಲಿ ಆಗ್ತಾವ. ರೆಡಿಮೇಡ್ ಬ್ಲೌಸ್ ಬೇಕಾಗೈತಿ ಸುಂತಾಗ ಫಂಕ್ಷನ್ಗೆ ಹಾಕೋಬೇಕಲ್ಲ ಹಸಿರಿಡಾಗ. ಸೊ ಬ್ಲೌಸ್ ಹೊಲ್ಸೋಕ್ಕಾಗಿಲ್ಲ, ರೆಡಿಮೇಡ್ ತೊಗೊಳಕ್ಕೆ ಬಂದೀವಿ ಇಲ್ಲಿ.
ಇಲ್ಲಿ ಈ ಥರ ತಗೊಳಿತಿದ್ದೀನಿ.
ಇಲ್ಲಿ ಸಿಗಲಿಲ್ಲ ಕಲರ. ರೆಡ್ ಸ್ಯಾರಿ ಮೇಲೆ ವೈಟ್ ಬ್ಲೌಸ್ ಬೇಕಂತ ಇದು ಫಸ್ಟ್ ಕೇಳಿದ್ದು. ಬೇರೆ ಕಡೆ ನೋಡು. ಮಕ್ಳು ನಮ್ಗೆ ಎಂತೆಂತಲ್ಲಿ ಮಾಡ್ರೆ ಗೊತ್ತೇನು? ನಡು ಎಣ್ಣೆ ತ್ರೋಣ ಮಾಡ್ಕೊಂಡು ನಾವೆಲ್ಲ ಹಿಂಗೆಲ್ಲ ಮಂದಿ ನೋಡ್ತೀವಿ ಸ್ವಲ್ಪ. ನಮ್ಮ ಬರ್ತಡೇ.
ಇದು ಒಂದು ಕುರ್ಚಿಯನ್ನ ತರ್ಬೇಕಪ್ಪ, ಕುರ್ಚಿಯನ್ನ ಹಾಕ್ಬೇಕಪ್ಪ. ಹಳೆ ಏನಪ್ಪ ಇದು?
ಕುರ್ಚಿ ಏನು? ಏನ್ ಕುರ್ಚಿ?
ಇಲ್ಲ ಐತ್ ನೋಡು.
ನಾ ಅಲ್ಲವ.
ಹಾಂ.
ಹಾ, ಪ್ರೇಮಿಯಾಗಂತೀನಿ.
ಏ, ಅದೆಲ್ಲ ಬೇರೆ ಪದ್ಧತಿ ಐತಿ.
ಕೇಕ್ ಯಾವ್ದು? ಐಸ್ ಕೇಕ್ ಯಾವ್ದು?
Ice cake, ice cake.
ಯಾ ಡೂಪ್ಲಿಕೇಟ್ ತಂದಾರ ಮಾಡಿದ್ನೆ.
ಹ್ಞೂ, ಡೂಪ್ಲಿಕೇಟ್ ತರ್ತೀವಿ. ಹ್ಞೂ.
ಅವ್ರ
ಹ್ಞೂ, ನಾವು ಶ್ರೀಮಂತರದೀವಿ ಅಂತ ನಾನು.
ಅವ್ರ ಸಾವ್ಕಾರ ಅದಾರವ.
ನೀನ್ ಇಂಥದ್ದು ತಂದಿದ್ದು.
ತೆಗಿಲ್ಲ ಅದನ್ನ, ಇರ್ಲಿ ಬಿಡು, ಹೊಲಸಾಗತ್ತೆ ಸೀಟ್.
ಇದು ನೋಡಿದ್ದಿಲ್ಲ ಅಣ್ಣ ನಿನ್ನೆ ನಾ ಅಲ್ಲಿ.
ಪ್ರೇಮ್. ಪ್ರೇಮ್.
3 ದಿನ 2 ದಿನ ಕಂಟಿನ್ಯೂ ಇದೇ ಆಗ್ಯಾವ ಮನ್ಯಾಗ. ನಿನ್ನೆ ದೀಪಾನ್ ಬರ್ತಡೆ, ಇವತ್ತು ನಾನು ಬರ್ತಡೆ, ಮೊನ್ನೆ.
ಬರ್ರಿ, ಕೇಕ್ ಕಟ್
ಗೈಸ್, ನೋಡ್ರಿ, ಇವತ್ತ ಪ್ರೇಮಾನಂದ್ ಬರ್ತಡೇ ಐತಿ.
ಈ ಫ್ರೆಶ್ ಜಲ್ದಿ ಕರ್ಗತ್ತೆ, ಜಲ್ದಿ ಕೊಡ್ತಾರಂತೆ.
ದೀಪಾ, ಬಾರ.
ಮಂದಿಗೆ ಹೇಳಕ್ ಹೋದ್ರ.
ಮುಖ ತೋರ್ಸಲಿ.
ಕಡ್ಡಿಪಟ್ಟಣ ಇಲ್ಲ ಅಲ್ಲ ಇದ್ರ.
ಒಂದಕ್ಕೆ ಹತ್ತು ತೆಳದು ತಡಿ ತಡಿ ತಡಿ.
ಹಾಂ, ಈ ಸಲ ತೊಗೊಂಬರ್ತೀನಿ ಹೋಗಿ.
ಐತಲ್ಲ, ಅದಲ್ಲೇನ?
ಅದು ಇದು ತೂಗು ತೊಟ್ಲು ಬೇಕಂತ ಅದು.
ಎಷ್ಟು ತಗೋದ ಚಂದ ಇದ್ರ ಮ್ಯಾಗ ಕಟ್ಬೇಕಲ್ಲ ಇದಕ್ಕಿನ.
ಹಾಂ ಹಾಂ
ಮೊಬೈಲ್ ತೆಗಿ ಸ್ವಲ್ಪ.
ಹಾಂ ಹಾಂ.
ಹಾಂ, ಬರ್ರಿ, ಬಾಜು ಬರ್ರಿ.
Wish birthday to
Happy birthday
ಹಿಂಗೆ ಬರ್ರಿ, ಹಿಂಗೆ ಬರ್ರಿ, ಅಲ್ಲೇ ಹಿಂಗೆ
you,
happy
ಬರ್ರಿ.
happy birthday to you, happy birthday to you.
birthday to you, happy birthday to you Premu, happy birthday to you.
ಸುನೀತಕ್ಕ.
ದೊಡ್ಡವ್ರು ತಿನ್ಬೇಕು ಕಿಡಿ.
ಅದಲ್ಲ.
ಫೋಟೋ ಹೊಡ್ಲೆ, ಫೋಟೋ ಹೊಡಿ.
ಬರ್ರಿ ಬರ್ರಿ, ಪಟ ಪಟ ಬರ್ರಿ.
ತಿನ್ನ.
ಬರ್ರಿ ಜಲ್ದಿ, ಬರ್ರಿ ಜಲ್ದಿ.
ಹಳ್ಳೆ.
ಬರ್ರಿ ಮೊದಲು ದೊಡ್ಡವ್ರು ಬರ್ರಿ. ತಡಿ.
ಅಕ್ಕ ತಂಗಿರಿ ಮನ್ನ ನನ್ನ ಮನ್ನ ಕನ್ಸ.
ಹಾಂ.
ಫೋಟೋ ಹೊಡ್ರಿ ಫೋಟೋ. ಇಶಿ ಹ್ಯಾಪಿ ಬರ್ಡೇ ಪ್ರೇಮಣ್ಣ. ಒಬ್ಬ ತಿನ್ನಿಸೋಲೆ.
ಬರ್ಲೆ, ಬೇಡ ಬೇಡ.
ಬರ್ತಿತ್ತ.
ನೀವು ತಿನ್ರಿ ಇಬ್ರು ಅಣ್ಣ ತಮ್ಮ.
ಅಣ್ಣ ತಮ್ಮ ಖುಷಿ ಅದಾರ.
ಯಾಕಲ್ಲ ಅದೇ.
ತಡಿ, ನಾ ತಿನ್ನಿಸ್ತೀನಿ ಮೊದಲು. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
Thanks.
ಬುಡ್ಕೊ, ನೀನು ಮಾತಾಡಿ ಬರ್ದಿಲ್ಲ.
ನೆಕ್ಸ್ಟ್ ನಮ್ಮ ನಾನಿಗೊಂದು.
Happy birthday to me.
ನಮ್ಮ ನಾನಿಗೆ ಇಷ್ಟು ವಯಸ್ಸಾದ್ರೂ ಒಂದು ಶುಗರ್ ಇಲ್ಲ, ಒಂದು BP ಇಲ್ಲ, ಒಂದು ಚಸ್ಮಾ ಇಲ್ಲ ನೋಡ್ರಿ. ಇದು
ಸಾಕು.
ನಮ್ಮ ಅತ್ತಿ.
ಇವತ್ತು ಎಂಟ್ರಿ ಹೊಡೆದಾಳ.
ಫಂಕ್ಷನ್ಕ್ಕೆ ಇದೆಲ್ಲ ಉಸ್ತುವಾರಿ ಇವ್ರದೇ. ಈಗ ಇವ್ರು ಇರ್ಲಿಕ್ಕಂದ್ರೆ ಏನಿಲ್ಲ, ಹಂಗಾಗ್ಬಿಟ್ಟೈತಿ ಈಗ.
ಏಯ್ ತಡಿಯೋ.
ಕರೋನಾ ಟಕ ಟಕ ಓಡ್ ಬಂದಾಳ. ತುರುಕ್ಲೆ ಒಂದು ಬಾಯಾಗ ಹಿಡಿದು. ಹಾಂ ಹಾಂ ಅಣ್ಣ, ಬಂದೆ ಬಂದೆ.
ತಿನ್ಸ.
ಎಲ್ಲಿ ಬರಲಿ ಅಣ್ಣ? DCC bank ಬಲ್ಲಿ ಬರಲಿ, ಸರ್ಕಲ್ಗೆ ಬರಲಿ?
ಸ್ವಲ್ಪ ಹಾರ್ದಿಕ ಶುಭಾಶಯಗಳು ನನಗೆ ನನಗೆ.
ಹಾಂ ಹಾಂ.
ಬರ್ತಾ ಬರ್ತೀನಿ ನೋಡ.
ಏ ತರ್ಲೆ ಸರ್ಲೆ, ನಿನ್ಗೆ ಗೊತ್ತಾಗಲ್ಲ, ನಾ ಹೊಲಸೇನಾಗಲ್ಲ ಹೇಳ.
ಏ, ಹೊಲಸು ಆಗುತ್ತೆ, ಏನು ಹೊಲಸು ಏನಾಗತ್ತೆ?
ನನಗೆ ಓ ನನಗೆ ಹೆಂಗೆ ಗೊತ್ತೇನವ?
ಚಿಮಣಿ ಎಣ್ಣೆ ವಾಸನೆ ಬರ್ತಲ್ಲ ಮರ.
ಅಪ್ಪ ಮಾಡಕ್ ಕೊಡಿಲ್ಲ.
ಹಬ್ಬ ಹಬ್ಬ, ಈಗ ಅವ್ನ ಶಿಷ್ಯ ನೋಡ, ಅವಂಗ ಬೆನ್ನ ಚೂರಿ ಹಾಕಿದ್ ನೋಡ ಲೇ. ಅವ್ರ ಪಟ್ಟ ಶಿಷ್ಯ ಇವ.
ಆದ್ರೆ ಎಲ್ಲರೂ
ಹಾಂ, ಬರೋಬ್ಬರಿ. ಈಗ ಸ್ವಲ್ಪ ಸಮಾಧಾನ ಆಯ್ತು. ಈಗ ಅವಂಗ ನೋಡು, ಅವಂಗ ನೋಡು.
ಟಾವೆಲ್ ಕೊಡ್ತಿಪ್ಪ ಒಂದು ಯಾವ್ದಾರ ವೆಸ್ಟ್ ಇರ್ಬೇಕು.
ಮನಿ ಬಲ್ ಮುಗ್ದೈತಿ ಬರ್ಡೇ. ನೆಕ್ಸ್ಟ್ ನಮ್ಮ ಅಣ್ಣಾರು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತೀನಿ ಅಂತೇಳಿ ಭಾಳ ಫೋರ್ಸ್ ಮಾಡಿದ್ರಿಂದ ಇಲ್ಲಿ ಬೆಂಗಳೂರು ಬೇಕ್ರಿ ಅಂತ ಐತಿ, ಇಲ್ಲಿ ಬಂದೀವಿ ಸೆಲೆಬ್ರೇಟ್ ಮಾಡ. ಸೊ ಇಲ್ಲೊಂದು ಸಲ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ಬಿಡೋಣ. ಬರ್ಡೇ ಸೆಲೆಬ್ರೇಷನ್ ಎಲ್ಲ ನಮ್ಮ ಅಣ್ಣಗಳು ಬಂದಾರ, ಹಾಯ್ ಮಾಡೋಣ.
ಹಾಯ್.
ಹೆಸರು ನಾನೇ ಬರ್ಸಾಗುತ್ತೆ, PREMU60.
PR.
ಹಾಂ, ಪ್ರೇಮೊಂದು ಇನ್ಸ್ಟಾ ಐಡಿನೇ ಬರ್ಸ್ಬಿಟ್ಟು ಇದ್ರ ಮೇಲೆ ತೊಗೊಂಬಂದು ಮಾಡ. ಇವರಿಬ್ರು ಕುಚುಕುಗಳು ನೋಡ್ರಿ, ಜೀವದ ಗೆಳೆಯರು. ಸಣ್ಣ ಇದ್ದಾಗ ಹೈಸ್ಕೂಲು ಜೊತೆ ಕಲ್ತಾರ. ಕುಚುಕುಗಳು ಇವರಿಬ್ರು. ಇವರೆಲ್ಲ ದೊಡ್ಡ ದೊಡ್ಡವರು. ಇದು ನಮ್ಮಣ್ಣ, ಇದು ಮಿಸ್ಟರ್ ಮುತ್ತುರಾಜ್ 143.
ಇದನ್ನ ಅಲಂಕಾರ ಮಾಡ್ತೀರಿ, ಮಾಡ್ಬೇಡಿ.
ಹೌದೌದೌದು. Happy birthday to you, happy birthday to you, happy birthday to you Premu, happy birthday to you. Birthday to you, happy birthday to you,
Happy birthday to you, Premu. Happy birthday to you.
ನೀರು ತಿನ್ನಿಸಿ.
ಇವರಿಬ್ರು ಅಣ್ಣ ತಮ್ಮಂದಿರು. ಇವನು ದೊಡ್ಡವನು, ಇವನು ಚಿಕ್ಕವನು. ಈಗ ಇವ್ರಕ್ಕಿಂತ ದೊಡ್ಡಣ್ಣ ಇಲ್ಲೊಬ್ಬ ಇದ್ದಾನೆ. ಇವ ದೊಡ್ಡಣ್ಣ, ಇವ ಗೋವಾದಾಗಿರ್ತಾನ. ಇವರಿಬ್ರು ಭಾಳ ಚೆನ್ನಾಗಿ, ಇಬ್ರು ಅಣ್ಣ ತಮ್ಮರು ಅಂಡರ್ಸ್ಟ್ಯಾಂಡ್ ಆಗಿ ಚೆನ್ನಾಗಿ ಅದಾರ ಇವರು. 40 ದಿನ.
ಓಕೆ, thanks ಅಣ್ಣ ಎಲ್ಲರಿಗೆ, ಭಾಳ thanks.